Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತೇನು ಸ್ಪೆಷಲ್ ರಂಗೋಲಿ ಹಾಕಿದ್ದೀನಿ ಅಂದರೆ ರಥಸಪ್ತಮಿಯ ಸ್ಪೆಷಲ್ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡ್ರಿ, ಇಲ್ಲಿ ಬೆಳಗ್ಗೆ ಈಗ ನಾವು ಐದು ಐದು ಗಂಟೆ ಆಗೈತಿ ಅವಾಗ ಎದ್ದಿದ್ದೆ. ನನ್ನ ಮಗಳು ಎದ್ದು ಓದ್ಕೊಂತ ಕುಂತಿದ್ದಾಳೆ. ನಾನು ಹೊರಗಡೆ ಕಸ ಗಿಸ ಅಂದು ಎಲ್ಲ ರಂಗು. ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳು. ನನ್ನ ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಮ್ಮ ಮಗಳಾಗಲೇ ಸ್ನಾನ ಮಾಡಿ ಈಗ ಆಕಿ ಪೂಜೆ ಮಾಡ್ತಿದ್ದಾಳೆ. ಇವತ್ತು ಆಕಿದ ಸ್ಪೆಷಲ್ ಪೂಜೆ, ಅವಳೇ ಮಾಡಿದಾಳೆ ಎಲ್ಲ ಪೂಜೆನ. ಈಗೆಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ರಥಸಪ್ತಮಿ ಐತಲ್ಲ, ಹಾಗಾಗಿ ಗ್ರಾಮ ದೇವತೆ ದೇವಸ್ಥಾನಕ್ಕೆ, ದುರ್ಗಮ್ಮ ದ್ಯಾಮವ್ವನ ಗುಡಿಗೆ, ಹಾಗೆ ಈಶ್ವರನ ಗುಡಿಗೆ ಹೋಗೋಣ ಅಂದ್ಕೊಂಡಿವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ದೇವಸ್ಥಾನಕ್ಕೆ. ಎಲ್ಲ ಆಯಿತು ನೋಡಿರಿ, ಪೂಜೆ ಗೀಜೆ ಎಲ್ಲ ಮುಗೀತು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಈಗ ನೋಡ್ರಿ, ಬೆಳಗ್ಗೆ ಏಳುವರೆ ಏನಾದ್ರು ಇವತ್ತೆಲ್ಲ ಪೂಜೆ ಎಲ್ಲ ಮುಗೀತು. ಏಳುವರೆಗೆ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ನಮ್ಮ ಮನೆಯವ್ರು ಇದ್ದರೆ ಗಾಡಿ ಮೇಲೆ ಹೋಗ್ತಿದ್ವಿ. ನಮ್ಮ ಮನೆಯವರು ಊರಿಗೆ ಹೋಗ್ಯಾರಲ್ಲ, ಹಂಗಾಗಿ ನಡ್ಕೊಂತ ಹೋಗ್ತಾ ಇದೀವಿ. ಇದೇ ನೋಡ್ರಿ ದ್ಯಾಮವ್ವನ ಗುಡಿ, ಗ್ರಾಮ ದೇವತೆ ದ್ಯಾಮವ್ವನ ದೇವಸ್ಥಾನಕ್ಕೆ ಬಂದ್ವಿ ಈಗ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಆಗಕ್ಕೆ ಕೇಳಿ ಫ್ರೆಂಡ್ಸ್. ಇದೇ ನೋಡ್ರಿ ದ್ಯಾಮವ್ವ ದುರ್ಗಮ್ಮನ ಗುಡಿ. ಇಬ್ಬರು ಅದರಲ್ಲಿ ಗ್ರಾಮ ದೇವತೆ ದ್ಯಾಮವ್ವ ಮತ್ತು ದುರ್ಗಮ್ಮ. ಒಂದೇ ದೇವಸ್ಥಾನದಲ್ಲಿ ಎರಡು ದೇವತೆಗಳ ದರ್ಶನ. ಈಗ ದ್ಯಾಮವ್ವ ದುರ್ಗಮ್ಮಂದೆಲ್ಲ ದರ್ಶನ ಮಾಡ್ಕೊಂಡು ಶಿವಾನಂದ ಮಠಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇದೆ ನೋಡಿ ಶಿವಾನಂದ ಮಠ, ಬೈರಿದೇವ್ರ ಕೊಪ್ಪದಾಗ ಐತಿ. ಶಿವಾನಂದ ಮಠದ ದರ್ಶನ ಮಾಡ್ಕೊಂಡು ಶಿವಾನಂದ ಸ್ವಾಮಿಗಳನ್ನ ಈಗ ಮನೆಗೆ ಹೋಗ್ಬೇಕು. ತುಂಬ ಚೆನ್ನಾಗೈತಿ ದೇವಸ್ಥಾನ ಶಿವಾನಂದ ಮಠ. ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಮನೆಗೆ. ಯಾವ್ಯಾವ ಗುಡಿಗೆ ಹೋಗಿದ್ವಿ ಅಂತ ನೋಡಿದ್ರಲ್ಲ, ದ್ಯಾಮವ್ವನ ಗುಡಿಗೆ ಹೋಗಿ ಬಂದ್ವಿ, ದುರ್ಗಮ್ಮನ ಗುಡಿ, ಹನುಮಪ್ಪನ ಗುಡಿ, ಶಿವಾನಂದ ಮಠಕ್ಕೆ ಎಲ್ಲ ಹೋಗಿ ಬಂದ್ವಿ ಇವತ್ತು. ನಮ್ಮ ಮನೆ ಅವರು ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ ಇವತ್ತು. ಮೈಸೂರು ಚಾಮುಂಡಮ್ಮನ ದರ್ಶನ ಅವ್ರ ಭಾಗ್ಯ ಇವತ್ತು.
ಹಾಯ್ ಫ್ರೆಂಡ್ಸ್, ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಇವತ್ತು ಶೇಂಗಾದ ಹೋಳ್ಗೆ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಮ್ಮ ನನ್ನ ಮಗಳು ನಾಳೆ ಊರಿಗೆ ಹೋಗ್ತಾಯಿದ್ದಾಳೆ ಹಾಸ್ಟೆಲ್ಗೆ. ಆಕೆಗೆ ಮಾಡಿ ಕಳ್ಸೋಣ ಅಂತಂದೇಳಿ ಶೇಂಗಾದ ಹೋಳ್ಗೆ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ಅದ್ರಾಗ ರಥ ರಥಸಪ್ತಮಿ ಸ್ಪೆಷಲೂ ಐತಿ, ಅದನ್ನು ಆಯಿತು, ಆಕಿ ಕಟ್ಟೋಕ್ಕೂ ಆಯ್ತು ಅಂತಂದೇಳಿ ಶೇಂಗಾದ ಹೋಳ್ಗೆ ಅವಲಕ್ಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೀವು ಶೇಂಗಾದ ಹೋಳ್ಗೆ ಟೇಸ್ಟ್ ಮಾಡಿ ಹೇಗಿತ್ತಂತೇಳಿ. ಅವಳೇನು ಬೇಡ ಬೇಡ ಕಟ್ಟೋದೇನು ಬೇಡ ಅನ್ಕೊಂತಿದ್ಲು. ಶೇಂಗಾದ ಹೋಳ್ಗೆ ಆದರೆ ಒಳ್ಳೆಯದು, ಪ್ರೋಟೀನು ಇರ್ತೈತೆ ಅಂತಂದೇಳಿ ಶೇಂಗಾದ ಹೋಳ್ಗೆ ಮಾಡ್ತಾಯಿದ್ದೀನಿ ನೋಡಿ. ಇವೆಲ್ಲ ಶೇಂಗಾದ ಹೋಳ್ಗೆ ರೆಡಿ ಆದವು ನೋಡಿ ಫ್ರೆಂಡ್ಸ್. ಹೇಗಾಗಿದ್ದಾವೆ ಶೇಂಗಾದ ಹೋಳ್ಗೆ ಅಂತಂದೇಳಿ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರಥಸಪ್ತಮಿಯ ಬ್ಲಾಗ್ ಹೇಗಿತ್ತು ಅಂತ ನೋಡಿದ್ರಲ್ಲ, ಎಲ್ಲ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂತೀನಿ. ಇವತ್ತು ರಥಸಪ್ತಮಿ ದಿನದಂದು ಏನು ಸ್ಪೆಷಲ್ ಮನ್ಯಾಗ ಮಾಡಿದ್ವಿ ಮತ್ತು ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಏನಂತೆಲ್ಲ ನಿಮಗೆ ತೋರಿಸಿದೆ. ದೇವರು ಎಲ್ಲರಿಗೂ ಆಯುರ ಆರೋಗ್ಯ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೊಂದು ಬ್ಲಾಗ್ನ ಸಿಗ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಫುಲ್ ವಿಡಿಯೋ ನೋಡಿ, ನೋಡಿದ್ರೆಲ್ಲ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಲೈಕು ಕಮೆಂಟ್ ಮಾಡೋದೇ ಇಲ್ಲ, ಪ್ಲೀಸ್ ಲೈಕು ಕಮೆಂಟು ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್, ನಮಸ್ಕಾರ ಫ್ರೆಂಡ್ಸ್.